ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಪ್ರಮುಖ ಹಿಂದೆ ನಡೆದಂತ ಅಫಿಷಿಯಲ್ ಕ್ವಶನ್ ಪೇಪರ್ ಒಳಗಡೆ ಕೇಳಿದಂತ ಒಂದಿಷ್ಟು ಕ್ವಶನ್ಸ್ಗಳನ್ನು ತಗೊಂಡು ಇಲ್ಲಿ ಡಿಸ್ಕಸ್ ಮಾಡ್ಕೊತಾ ಹೋಗ್ತಾ ಇರ್ತಾನೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊತ ಬರ್ರಿ. ಈ ತರ ಸಾಕಷ್ಟು ಪ್ರಶ್ನೆಗಳೇನಾಗ್ತಿರ್ತಪ್ಪ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮತ್ತೆ ರಿಪೀಟ್ ಆಗ್ತಿರ್ತವೆ. ಅದಕ್ಕೋಸ್ಕರ ಈ ಪ್ರಶ್ನೆಗಳು ಗೊತ್ತಿರಲಿ ಅಂತೇಳಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತಾನೆ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಇಮ್ಮಡಿ ಪುಲಕೇಶಿ ತನ್ನ ಆಸ್ಥಾನದಲ್ಲಿ ಪರ್ಷಿಯಾದ ರಾಯಭಾರಿಗಳನ್ನ ಬರಮಾಡಿಕೊಳ್ಳುತ್ತಿರುವಂತ ಒಂದು ದೃಶ್ಯವನ್ನ ತೋರುವಂತ ಈ ಚಿತ್ರ ಈ ಸ್ಥಳದಲ್ಲಿದೆ ಅಂತೇಳಿ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಐಹೊಳೆ, ಬದಾಮಿ, ಪಟ್ಟದಕಲ್ಲು, ಅಜಂತ ಅಂತೇಳಿ ಆಪ್ಷನ್ಸ್ ಗಳಿದಾವ. ಇಲ್ಲಿ ಇಮ್ಮಡಿ ಪುಲಕೇಶಿ ಅಂದ ತಕ್ಷಣನೇ ತಮ್ಗ ಗೊತ್ತಾಗಬೇಕು, ಈತ ಯಾರಪ್ಪ ಅಂದ್ರ ಬದಾಮಿ ಚಾಲುಕ್ಯ ಮನೆತನ ಒಳಗಡೆ ಅತ್ಯಂತ ಪ್ರಸಿದ್ಧ ದೊರೆ ಅಂತ ಹೇಳಿ ನಾವು ಕರಿತೀವಿ. ಹಾಗಾದ್ರೆ ಇವ್ರ ಕಾಲದಲ್ಲಿ, ಬದಾಮಿ ಚಾಲುಕ್ಯರ ಕಾಲದಲ್ಲಿ ಇಲ್ಲಿ ಐಹೊಳೆ ಆಗ್ಲಿ, ಹ್ಮ್ ಬದಾಮಿ ಆಗ್ಲಿ, ಪಟ್ಟದಕಲ್ಲಾಗ್ಲಿ, ಇವೇನಾಗ್ತವಪ್ಪ ಅಂದ್ರ ಈ ಸ್ಥಳಗಳು ಏನಾಗಿದಪ್ಪ ಅಂದ್ರೆ ನಿರ್ಮಾಣ ಅದು, ಅಥವಾ ಇಲ್ಲಿ ವಾಸ್ತುಶಿಲ್ಪಗಳು ಏನಾಗಿದಪ್ಪ ಅಂದ್ರೆ ದೇವಾಲಯಗಳು, ಕಟ್ಟಡಗಳು ಏನಾಗಿದಪ್ಪ ಅಂದ್ರೆ ನಿರ್ಮಾಣ ಆಗಿದಾವೆ. ಆದ್ರೆ ಅವ್ರು ಹೇಳ್ತಾ ಇದ್ದಾರೆ ಪರ್ಷಿಯಾ ದೇಶದ ರಾಯಭಾರಿ, ಪರ್ಷಿಯಾ ದೇಶದ ರಾಯಭಾರಿಗಳನ್ನ ಬರಮಾಡಿಕೊಳ್ಳುತ್ತಿರುವಂತ ದೃಶ್ಯ ನಮಗ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ರಾಷ್ಟ್ರಕೂಟ ಮನೆತನಕ್ಕೆ ಸಂಬಂಧಿಸಿದಂತ ಒಂದು ಆ, ಅಜಂತ ಎಲ್ಲೋರ ದೇವಾಲಯಗಳನ್ನ ಅಂತೇಳಿ ತಾವು ಕೇಳಿರ್ತಾರೆ. ಇದು ರಾಷ್ಟ್ರಕೂಟರ ಒಂದನೇ ಕೃಷ್ಣ ಏನ್ ಮಾಡ್ತಾನಪ್ಪ ಅಂದ್ರೆ ಕಟ್ಟಿಸ್ತಾನೆ. ಪ್ರಸ್ತುತ ಮಹಾರಾಷ್ಟ್ರ ಒಳಗಡೆ ಏನಾಗ್ತಪ್ಪ ಅಂದ್ರೆ ಕಂಡು ಬರ್ತಾವೆ. ಹೀಗಾಗಿ ಆ ದೃಶ್ಯನ ಕಂಡು ಬರುವುದಿಲ್ಲಪ್ಪ ಅಂದ್ರೆ ಅಜಂತಾದಲ್ಲಿ. ಹಾಗಾದ್ರೆ ಈ ಇಮ್ಮಡಿ ಪುಲಕೇಶಿನ ಬಗ್ಗೆ ಇನ್ನೂ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆತನ ಬಿರುದುಗಳ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಸ್ವಲ್ಪ ಇಲ್ಲಿ ವಿವರಣೆಯನ್ನು ನೋಡ್ಕೊತ ಬಂದಾಗ, ಕರ್ನಾಟಕದ ಇತಿಹಾಸದಲ್ಲಿನೇ ಬದಾಮಿ ಚಾಲುಕ್ಯರು ಅಂತೇಳಿ ಒಂದು ವಿಶೇಷವಾದಂತ ಒಂದು ಮನೆತನ ಇದು. ಹಾಗಾದ್ರೆ ತುಂಬಾ ಪ್ರಸಿದ್ಧವಾದಂಥ ಮನೆತನ ಅಂತ ಕೂಡ ಕರಿತೀವಿ. ಯಾಕೆ ಇದು ಪ್ರಸಿದ್ಧಿ ಆಯ್ತಪ್ಪ ಅಂದ್ರ ಬರೇ ನಮ್ಮ ಭಾರತ ದೇಶದಲ್ಲಿ ಇದು ಪರಿಚಯ ಆಗ್ಲಿಲ್ಲ, ದೇಶ ವಿದೇಶಗಳಲ್ಲಿ ಕೂಡ ಇವರ ಸಾಮ್ರಾಜ್ಯ ಹೆಂಗ ವಿಸ್ತರಣೆ ಆಯ್ತಪ್ಪ ಅಂದ್ರ ಉತ್ತರದ ನರ್ಮದಾ ನದಿ ಅಂತ ಕರಿತೀವಿ. ಭಾರತ ದೇಶವನ್ನು ಇಬ್ಬಾಗ ಮಾಡುವ ನದಿ ಅಂತ ಹೇಳಿ ಕರಿತೀವಿ. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ಇಬ್ಬಾಗ ಮಾಡುವ ನದಿ ಅಂದ್ರೆ ಈ ನರ್ಮದಾ ನದಿ. ಈ ನರ್ಮದಾ ನದಿ ತೀರದಿಂದ ಹಿಡಿದು ದಕ್ಷಿಣದ ನಮ್ಮ ಕರ್- ಕರ್ನಾಟಕದ ಕಾವೇರಿ, ಕರ್ನಾಟಕದ ಕಾವೇರಿ ನದಿವರೆಗೂ ಇವರ ಸಾಮ್ರಾಜ್ಯ ವಿಸ್ತರಣೆಯಾಗಿತ್ತು. ಬರೇ ನಮ್ಮ ದೇಶ ಅಷ್ಟೇ ಅಲ್ಲ, ವಿದೇಶಿ ದೇಶ ಅಂದ್ರೆ ಚೀನಾ, ಅವಾಗಿನ ಕಾಲದಲ್ಲಿ ಚೀನಾ, ಪರ್ಷಿಯಾ ದೇಶಗಳಲ್ಲಿ ಕೂಡ ಇವರ ಸಾಮ್ರಾಜ್ಯ ಏನಾಗಿತ್ತಪ್ಪ ಅಂದ್ರ ಪ್ರಖ್ಯಾತಿಯನ್ನ ಪಡೆದಿತ್ತು ಅಂತೇಳಿ ನೋಡ್ಕೋತ ಬರ್ತೀವಿ. ಈ ವಂಶದ ಪ್ರಸಿದ್ಧ ದೊರೆ ಅಂದ್ರ ಇಮ್ಮಡಿ ಪುಲಕೇಶಿ. ಬದಾಮಿ ಚಾಲುಕ್ಯರ ಒಳಗಡೆ ಅತ್ಯಂತ ಪ್ರಸಿದ್ಧ ದೊರೆ ಅಂದ್ರ ಇಮ್ಮಡಿ ಪುಲಕೇಶಿ ಅಂತೇಳಿ ನಾವು ನೋಡ್ತೇವಿ. ಈ ಬದಾಮಿ ಚಾಲುಕ್ಯರ ಒಳಗಡೆ ಅತ್ಯಂತ ಪ್ರಸಿದ್ಧ ದೊರೆ ಅಂದ್ರ ನಾವು ಇಮ್ಮಡಿ ಪುಲಕೇಶಿ ಅಂತೇಳಿ ಏನ್ ಮಾಡ್ತೀವಪ್ಪ ಅಂದ್ರ ನೋಡ್ಕೊತಾ ಬರ್ತೀವಿ. ಹಾಗಾದ್ರೆ ಈತನ ಕಾಲಾವಧಿ ಅಂತೇಳಿ ನೋಡ್ಕೊತ ಬಂದ ಕ್ರಿಸ್ತ ಶಕ ಆ ಆರ್ನೂರ ಹತ್ತರಿಂದ ಹಿಡಿದು ಆರ್ನೂರ ನಲವತ್ತೆರಡರವರೆಗೆ ಏನ್ ಮಾಡ್ತಾನಪ್ಪ ಅಂದ್ರ ಈತ ಕರ್ನಾಟಕವನ್ನ ಆಳ್ತಾರೆ. ಹಾ ಬದಾಮಿ ಆ, ಇವರ ಮೊದಲ ಹೆಸರು ಏನಾಗಿತ್ತು ಅಂತ ಕೂಡ ಮೊದಲ ಎಕ್ಸಾಮ್ಸ್ ನಲ್ಲಿ ಕ್ವಶನ್ಸ್ ಕೇಳ್ತಿರ್ತಾನೆ. ಬದಾಮಿಯ ಮೊದಲ ಹೆಸರು ವಾತಾಪಿ ಆಗಿತ್ತು ಅಂತ ಕೂಡ ನೆನಪಿರಲಿ. ಹಾಗಾದ್ರೆ ಕರ್ನಾಟಕವನ್ನು ಆಳಿದಂತ ಕೀರ್ತಿ ಇವರಿಗೆ ಸಲ್ಲುತ್ತದ. ಹಾಗಾದ್ರೆ ಇವರ ಕಾಲದಲ್ಲಿ ಬದಾಮಿ ಆಗ್ಲಿ, ಹ್ಮ್ ಈ ಬದಾಮಿ ಆಗ್ಲಿ, ಹಾ ಐಹೊಳೆ ಆಗ್ಲಿ, ಪಟ್ಟದಕಲ್ಲಾಗ್ಲಿ, ಇವು ದೇವಾಲಯಗಳೇನಾಗ್ತಪ್ಪ ಅಂದ್ರ ಇಲ್ಲಿ ನಿರ್ಮಾಣ ಆಗ್ತವೆ.
ಪಟ್ಟದಕಲ್ಲು ಅವು ಎಲ್ಲ ವಿಶ್ವ ಪಾರಂಪರಿಕ ಪಟ್ಟಿಯ ಒಳಗಡೆ ಹೆಸರು ಮುಖಗಳನ್ನು ಪಡೆದಂತಹ ಸ್ಥಳಗಳು ಅಂತ ಕರಿತೀವಿ ಹಂಪಿ ಮತ್ತು ಪಟ್ಟದಕಲ್ಲ. ಇನ್ನ ನೆಕ್ಸ್ಟ್ ಪ್ರಶ್ನೆ ಅಂತೇಳಿ ನಾವು ನೋಡ್ಕೊಂಡು ಬಂದಾಗ ಇದೇ ಆ ಇಮ್ಮಡಿ ಪುಲಕೇಶನಿಗೆ ಇದ್ದಂಥ ಬಿರುದುಗಳು ಮೇಲೇನು ಕ್ವಶನ್ಸ್ ಕೇಳ್ತಾರೆ ಅಂತ ಹೇಳಿದ. ಇಮ್ಮಡಿ ಪುಲಕೇಶನಿಗೆ ಸಾಕಷ್ಟು ಬಿರುದುಗಳಿರ್ತವೆ. ನರ್ಮದಾ ನದಿ ಕದನ ಅಂತ ಹೇಳಿ ಕೇಳ್ತೀವಿ. ಉತ್ತರಾಪಥೇಶ್ವರಾದಂಥ ಹರ್ಷವರ್ಧನನ್ನು ಸೋಲಿಸಿ ಇಮ್ಮಡಿ ಪುಲಕೇಶಿ ಏನಪ್ಪಾ ಅಂದ್ರೆ ದಕ್ಷಿಣಾಪಥೇಶ್ವರ ಅಂತೇಳಿ ಬಿರುದನ್ನು ಪಡಿತಾನೆ, ಪರಮೇಶ್ವರ ಅಂತೇಳಿ ಬಿರುದನ್ನು ಪಡಿತಾನೆ, ಕನ್ನಡದ ಕುಲ ತಿಲಕ ಅಂತೇಳಿ ಬಿರುದು ಪಡಿತಾರೆ. ಈ ಥರ ರಾಜಾದಿರಾಜ, ಈ ಥರ ಸಾಕಷ್ಟು ಬಿರುದುಗಳನ್ನ ಯಾರಪ್ಪ ಅಂದ್ರೆ ಇಮ್ಮಡಿ ಪುಲಕೇಶನ್ಗೆ ಇದ್ದು ಅಂತೇಳಿ ನಾವು ನೋಡ್ಕೊತ ಬರ್ತೇವೆ. ಇನ್ನು ಪ್ರಶ್ನೆ ಸಂಖ್ಯೆ ಎರಡನ್ನ ನಾವು ನೋಡ್ಕೊತ ಬಂದಾಗ ಇಲ್ಲಿ ಪ್ರಶ್ನೆ ಸಂಖ್ಯೆ ಯಾವುದು ಎರಡು ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬರ್ರಿ. ವೇದ ಮಾರ್ಗ ಪ್ರತಿಷ್ಠಾಪಕ ಎಂಬ ಬಿರುದನ್ನು ಧರಿಸಿದಂಥ ವಿಜಯನಗರದ ದೊರೆ ಯಾರು ಅಂತ ಕ್ವಶನ್ಸ್ ತಗೋತಾರೆ. ದಕ್ಷಿಣ ಭಾರತದಲ್ಲಿ ಒಂದು ಅಹಿಂದವಿ ಸಾಮ್ರಾಜ್ಯ ಹುಟ್ಕೊಂಡಿದ್ದೆ, ಆದ್ರೆ ಅದೇ ವಿಜಯನಗರ ಸಾಮ್ರಾಜ್ಯ ಅಂತ ಕೇಳ್ತೀವಿ. ಹದಿಮೂರು ನೂರ ಮೂವತ್ತಾರರಲ್ಲಿ ಇದೇನಾಗ್ತದಪ್ಪ ಅಂದ್ರೆ ಹರಿಹರ ಮತ್ತು ಬುಕ್ಕರಾಯ, ಮಾರಣ್ಣ, ಮುದ್ದಣ್ಣ, ಕೆಂಪಣ್ಣ ಅಂತ ಈ ಸಹೋದರರ ನಡುವೆ ಏನಾಗ್ತದಪ್ಪ ಅಂದ್ರೆ ವಿದ್ಯಾರಣ್ಯರು ಗುರುಗಳ ಪ್ರೇರಣೆಯಿಂದ ಈ ಮನೆತನ ಏನಾಯ್ತಪ್ಪ ಅಂದ್ರೆ ನಿರ್ಮಾಣ ಆಯ್ತು ಅಂತ ಹೇಳಿ ನೋಡ್ಕೊತ ಬರ್ತೀವಿ. ಅದೇ ವಿಜಯನಗರ ಸಾಮ್ರಾಜ್ಯ. ಅಲ್ಲಿ ಒಂದು ವೇದ ಮಾರ್ಗ ಪ್ರತಿಷ್ಠಾಪಕ ಎಂಬ ಬಿರುದನ್ನ ಧರಿಸಿದಂತ ವಿಜಯನಗರದ ದೊರೆ ಯಾರಪ್ಪ ಅಂದ್ರೆ ಮೊದಲನೇ ಬುಕ್ಕರಾಯ ಅಂತ ಹೇಳಿ ಕರಿತೀವಿ. ಯಾರ್ರಿ? ಮೊದಲನೇ ಬುಕ್ಕರಾಯ. ಮೊದಲನೇ ಬುಕ್ಕರಾಯ ಅಂತೇಳಿ ನಾವೇನ್ ಮಾಡ್ತೇವಪ್ಪ ಅಂದ್ರೆ ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಏನ್ ಮಾಡ್ರಪ್ಪ ಅಂದ್ರೆ ಬಿ ನ ಏನ್ ಮಾಡ್ರಪ್ಪ ಅಂದ್ರೆ ಚೂಸ್ನ ಮಾಡ್ಬೇಕು. ಇಲ್ಲಿ ಹರಿಹರ, ಇಲ್ಲಿ ಕೃಷ್ಣದೇವರಾಯ ಅಂತ ಬರ್ತಾನೆ. ಕೃಷ್ಣದೇವರಾಯ ಈ ವಿಜಯನಗರ ಸಾಮ್ರಾಜ್ಯದಲ್ಲೇ ತುಳುವ ಮನೆತನಕ್ಕೆ ಸಂಬಂಧಪಡ್ತಾರೆ. ಈ ತುಳುವ ಮನೆತನದಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ಅಂದ್ರೆ ಕೃಷ್ಣದೇವರಾಯ ಅಂತ ಕರಿತೀವಿ. ಈ ಮೊದಲನೇ ಹರಿಹರ ಅಂತ ಬುಕ್ಕ ಇವರು ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದವರು ಅಂತ ಹೇಳಿ ಬರ್ತಾರೆ. ಇನ್ನು ಎರಡನೇ ದೇವರಾಯ ಸಂಗಮ, ಸಾಳವ, ತುಳುವ, ಅರವಿಡು ಅಂತೇಳಿ ಈ ತರ ಮನೆತನಗಳ ಆಳ್ವಿಕೆ ಮಾಡ್ತಾ ಹೋದ. ಅದರಲ್ಲಿ ಸಂಗಮ ಮನೆತನದೊಳಗಡೆ ಎರಡನೇ ದೇವರಾಯ ಅಥವಾ ಇಮ್ಮಡಿ ಪ್ರೌಢದೇವರಾಯ ಅಂತ ಕೂಡ ಕರಿತೀವಿ. ಈತ ಆ ಸಂಗಮ ಮನೆತನದೊಳಗಡೆ ಅತ್ಯಂತ ಪ್ರಸಿದ್ಧ ದೊರೆ ಅಂತೇಳಿ ನಾವು ಕರ್ಕೋತ ಬರ್ತೀವಿ. ಯಾಕಂದ್ರೆ ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತ ಸ್ವಲ್ಪ ವಿವರಣೆ ಏನಿದೆ ಅಂತೇಳಿ ನಾವು ನೋಡ್ಕೋತ ಬಂದಾಗ ಇಲ್ಲಿ ನೋಡ್ರಿ, ಒಂದನೇ ಹರಿಹರ ನಂತರ ಕಿರಿಯ ಸಹೋದರ ಆದಂತ ಒಂದನೇ ಬುಕ್ಕರಾಯ ಇದನ್ನೇನ್ ಮಾಡ್ತಾನಪ್ಪ ಅಂದ್ರೆ ಸಿಂಹಾಸನವನ್ನ ಏರ್ತಾನೆ. ಇವರೆಲ್ಲ ಆ ಒಟ್ಟು ಮನೆ ಅಷ್ಟು ಸಹೋದರ ಸೇರಿ ಕಟ್ಟಿಕೊಂಡಂತ ಒಂದು ಸಾಮ್ರಾಜ್ಯ ಇದು. ಇವನು ಪರಾಕ್ರಮಿಯಾಗಿದ್ದು ಅನೇಕ ದಂಗೆಗಳನ್ನು ಏನ್ ಮಾಡ್ತಾನಪ್ಪ ಅಂದ್ರೆ ಈ ಬುಕ್ಕರಾಯ ಅಡಗಿಸಿರ್ತಾನೆ. ಅಷ್ಟೇ ಅಲ್ಲದೆ ಧರ್ಮ ಸಹಿಷ್ಣುನಾಗಿದ್ದನು. ಧರ್ಮದ ಬೆಳವಣಿಗೆಗೆ ಹೆಚ್ಚಿನ ಪ್ರಾಶಸ್ತ್ಯ ಈತ ಏನ್ ಮಾಡ್ತಾನಪ್ಪ ಅಂದ್ರೆ ಕೊಡ್ತಾನೆ. ಇವನ ಕಾಲದಲ್ಲಿ ವಿಜಯನಗರ ವೇದಾಧ್ಯಯನಗಳು ಅಂತ ಕರಿತೀವಿ ಕೇಂದ್ರಗಳಾಗಿದ್ದು ಸರ್ವಧರ್ಮಗಳ ನೆಲ ನೆಲವೀಡಾಯ್ತು. ಇವರ ಇವನ ಸಾಧನೆಗಳು ಫಲವಾಗಿ ಇವನಿಗೆ ವೈದಿಕ ಮಾರ್ಗ ಪ್ರವರ್ತಕ ಅಂತಲೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರ ಬಿರುದುಗಳನ್ನ ಈತನಿಗೆ ಸಲ್ತದೆ. ಎಡತೊರೆಯ ಶಾಸನವು ಇಲ್ಲಿ ಮ್ಲೇಚ್ಛರಿಂದ ಭಾರತವನ್ನ ಉದ್ಗಾರಗೊಳಿಸಲು ಬಂದ ದೊರೆ ಎಂಬುದಾಗಿ ಏನ್ ಮಾಡ್ತಾರಪ್ಪ ಅಂದ್ರ ವರ್ಣಿಸ್ತಾ ಇದೆ. ಇವೆಲ್ಲ ಹೊಸ ಹೊಸ ಪಾಯಿಂಟ್ ಅನಿಸ್ತಾ ಇರ್ತಾವ. ಇಂಥವು ಪಾಯಿಂಟ್ಸ್ಗಳನ್ನ ನಾವು ಏನ್ ಮಾಡಬೇಕಪ್ಪ ಅಂದ್ರ ಬರೆದಿಟ್ಕೋಬೇಕು. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಪ್ರಶ್ನೆ ಈ ತರ ಕಂಡು ಬರ್ತದ.
ಮೊಹಮ್ಮದ್ ಗವಾನನು ತನ್ನ ಪ್ರಸಿದ್ಧವಾದಂಥ ಮದರಸವನ್ನ ಈ ಸ್ಥಳದಲ್ಲಿ ಕಟ್ಟಿಸಿದನು ಅಂತ ಪ್ರಶ್ನೆ ಇದೆ. ಬಹುಮನಿ ಸುಲ್ತಾನರ ಒಳಗಡೆ ಒಬ್ಬ ಪ್ರಧಾನವಾದಂಥ ಮಂತ್ರಿ ಈತ, ಹೌದಾ? ಯಾರಪ್ಪ ಅಂದ್ರೆ ಮೊಹಮ್ಮದ್ ಗವಾನ್ ಅಂತ ಕೇಳ್ತೀವಿ. ಹಾಗಾದ್ರೆ ಮದರಾಸ ಅಂತೇಳಿ ಇದೊಂದು ಆ, ವಿಶ್ವವಿದ್ಯಾಲಯ ಅಂತಲೂ ಕೂಡ ಕರಿತೀವಿ, ಧಾರ್ಮಿಕ ಕೇಂದ್ರ ಅಂತಲೂ ಕೂಡ ಕರಿತೀವಿ. ಮೊಹಮ್ಮದ್ ಗವಾನ ಈತ ಯಾವಪ್ಪ ಅಂದ್ರೆ ಮದ್ರಾಸಾನ ಎಲ್ಲಪ್ಪ ಅಂದ್ರೆ ಬೀದರ್ನಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಕಟ್ಟಿಸ್ತಾನೆ. ಬೀದರ್, ಗುಲ್ಬರ್ಗ, ಬಿಜಾಪುರ, ಗೋಲ್ಕೊಂಡ ಅಂತೇಳಿ ಇವೆಲ್ಲ ಬಹುಮನಿ ಸಾಮ್ರಾಜ್ಯದ್ದು. ಮತ್ತು ಬಿಜಾಪುರ ಅಂದ್ರ ಅಲ್ಲಿ ಬಹುಮನಿ ಸಾಮ್ರಾಜ್ಯ ಒಳಗಡೆ ಇನ್ನು ಬಿಜಾ ಮನೆತನಗಳು ಏನಾಗ್ತಪ್ಪ ಅಂದ್ರೆ ಇಬ್ಬಾಗ ಆಗ್ತಾವೆ. ಗೋಲ್ಕೊಂಡನ ಕುತುಬ್ ಶಾಹಿಗಳು, ಬೇರಾರ್ನ ಬರೀದ್ ಶಾಹಿಗಳು, ಹ್ಮ್, ಬಿಜಾಪುರದ ಆದಿಲ್ ಶಾಹಿಗಳು, ಹ್ಮ್, ಈ ಥರ ಇಮಾದ್ ಶಾಹಿಗಳು, ಇವು ಐದು ಮನೆತನಗಳು ಏನಾಗ್ತವಪ್ಪ ಅಂದ್ರೆ ಬಹುಮನಿ ಸುಲ್ತಾನರ ಒಳಗಡೆ ಆಳ್ವಿಕೆ ಮಾಡ್ತಾರೆ. ಹಾಗಾದ್ರೆ ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಈ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತು ಅಂತ ಪ್ರಶ್ನೆ ಕೊಟ್ಟು ನಾನು. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಒಟ್ಟು ಪ್ರಮುಖವಾಗಿ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ನಡೀತವೆ. ಅದ್ರ ಒಳಗಡೆ ಒಂದನೇ ಮಹಾ ಒಂದನೇ ಯುದ್ಧ ಯಾವ್ದ್ರಲ್ಲಿಂದ ಕೊನೆಗೊಳ್ತು, ಎರಡನೇದು ಯಾವುದು, ಮೂರನೇದು ಯಾವುದು, ನಾಲ್ಕನೇ ಇವು ಒಳಗಡೆ ಯಾವುದೇ ಒಪ್ಪಂದ ಆಗಲಿಲ್ಲ. ಕಾರಣ ಅಲ್ಲಿ ಟಿಪ್ಪು ಸುಲ್ತಾನ್ ಏನಾಗ್ತದಪ್ಪ ಅಂದ್ರೆ ಮರಣ ಆಗ್ತದೆ. ಹಾಗಾದ್ರೆ ಇಲ್ಲಿ ಒಟ್ಟು ಮೂರು ಒಪ್ಪಂದಗಳು ನಡೀತಾವೆ, ಅದನ್ನ ನೆನಪಿಟ್ಕೋಬೇಕು. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಅಂತ ಕೊಟ್ಟಿದ್ದಾನೆ, ಕೇಳಿದ ಎರಡನೇ ಆಂಗ್ಲೋ ಮೈಸೂರು ಯುದ್ಧ. ಹೀಗಾಗಿ ಇದಕ್ಕೆ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಮಂಗಳೂರು ಒಪ್ಪಂದ. ಮಮಶ್ರೀ ಅಂತ ಕೂಡ ಇದಕ್ಕೆ ಸಾಕಷ್ಟು ಜನರು ಟ್ರಿಕ್ಸ್ಗಳನ್ನ ಸಾಕ್ ಮೊದಲು ಓದೋರೆಲ್ಲರೂ ಇದನ್ನ ಟ್ರಿಕ್ಸ್ಗಳನ್ನ ಓದ್ ನೋಡ್ ನೋಡ್ಕೊಂಡಿರ್ತಾರೆ ಮಮಶ್ರೀ ಅಂತ. ಒಂದನೇದೇನಪ್ಪ ಮ ಅಂದ್ರೆ ಮದ್ರಾಸ್. ಫಸ್ಟ್ನೇದು ಯಾವಪ್ಪ ಅಂದ್ರೆ ಮದ್ರಾಸ್ ಒಪ್ಪಂದದೊಂದಿಗೆ ಏನಾಗ್ತದಪ್ಪ ಅಂದ್ರೆ ಈ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡಿರ್ತದೆ. ಇಲ್ಲಿ ಕೇಳಿದ್ದು ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಹೀಗಾಗಿ ಮ ಎರಡನೇ ಮ ಅಂದ್ರೆ ಮಂಗಳೂರು. ಇನ್ನ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲೇ ಯಾರಪ್ಪ ಅಂದ್ರೆ ಹೈದರ್ ಅಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಈತ ಮರಣ ಹೊಂದ್ತಾನೆ ಹದಿನೇಳುನೂರ ಎಂಬತ್ತೆರಡರಲ್ಲಿ ಅಂತ ಕರಿತೀವಿ. ಆ ಇನ್ನ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಈ ಯುದ್ಧ ಏನಾಗ್ತದಪ್ಪ ಅಂದ್ರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡು ಟಿಪ್ಪು ಸುಲ್ತಾನ್ ನಡುವೆ ಏನ್ ಮಾಡ್ತಾರಪ್ಪ ಅಂದ್ರೆ ಬ್ರಿಟಿಷರು ಮಂಗಳೂರು ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಇನ್ನ ಆ, ಮೂರನೇ ಮಂಗ್ಳೂ ಆಂಗ್ಲೋ ಮೈಸೂರು ಯುದ್ಧ ಅಂದ್ರೆ ಶ್ರೀರಂಗಪಟ್ಟಣ ಒಪ್ಪಂದ ಅಂತ ಕರಿತೀವಿ. ಈ ಶ್ರೀರಂಗಪಟ್ಟಣನೂ ಕೂಡ ಈ ಟಿಪ್ಪು ಸುಲ್ತಾನನ ಮತ್ತು ಬ್ರಿಟಿಷರ ನಡುವೆ ಏನಾಗ್ತದಪ್ಪ ಅಂದ್ರೆ ನಡೆದಂತ ಒಂದು ಒಪ್ಪಂದ. ಇನ್ನು ಹದಿನೇಳುನೂರ ತೊಂಬತ್ತೊಂಬತ್ತು ಅವಾಗ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೀತಿರ್ತದೆ. ಅವಾಗ ವೀರಾವೇಶದಿಂದ ಹೋರಾಡಿದಂಥ ಟಿಪ್ಪು ಸುಲ್ತಾನರು ಏನಾಗ್ತಾರಪ್ಪ ಅಂದ್ರೆ ಮರಣ ಹೊಂದ್ತಾರೆ. ಆ ಮರಣ ಹೊಂದಿದ್ದ ಆ, ನಂತರನೇ ಏನಾಗ್ತದಪ್ಪ ಅಂದ್ರೆ ಇಡೀ ಮೈಸೂರು ಸಂಸ್ಥಾನ ಬ್ರಿಟಿಷರಿಗೆ ಏನಾಗ್ತದಪ್ಪ ಅಂದ್ರೆ ಒಳಪಟ್ಟು ಬಿಡ್ತದೆ. ನೆಕ್ಸ್ಟ್ ಇದ್ರ ಬಗ್ಗೆ ಸ್ವಲ್ಪ ಇಲ್ಲಿ ಹಾಕಿದ್ದೀನಿ, ಸ್ವಲ್ಪ ಕ್ವಿಕ್ ಆಗಿ ತಾವು ನೋಡ್ಕೊಂಬರ್ಬೋದು.
ಮಾಹೆ ಯಾರಾಗಿತ್ತಪ್ಪ ಅಂದ್ರ ಮಾಹೆ ಅಂತ ಕರಿತೀವಿ. ಇದೊಂದು ಫ್ರೆಂಚರ ಏನಾಗಿತ್ತಪ್ಪ ಅಂದ್ರ ವಸಾಹತಾಗಿತ್ತು. ಹೈದರಾಲಿಯು ನಿಯಂತ್ರಣಕ್ಕೊಳಪಟ್ಟಿರ್ತದ ಇದು. ಹೀಗಾಗಿ ಇಂಗ್ಲಿಷರು ಮಾಹೆಯನ್ನು ವಶಪಡಿಸಿಕೊಳ್ಳೋದಕ್ಕೋಸ್ಕರ ಫ್ರೆಂಚರು ಮತ್ತು ಇಂಗ್ಲಿಷರಿಗೆ ಯುದ್ಧ ಪ್ರಾರಂಭ ಆಗ್ತದೆ. ಇದು ಹೈದರಾಲಿ ಮತ್ತು ಬ್ರಿಟಿಷರ ನಡುವಿನ ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕೂಡ ಕಾರಣ ಆಗ್ತದೆ. ಇಲ್ಲಿ ಫ್ರೆಂಚರನ್ನ ಬೆಂಬಲಿಸ್ತಾ ಇರ್ತಾರೆ ಯಾರಪ್ಪ ಅಂದ್ರ ಹೈದರಾಲಿ. ಆದ್ರ ಫ್ರೆಂಚರಿಗೆ ಮತ್ತು ಬ್ರಿಟಿಷರಿಗೆ ಮೊದಲೇ ಆಗ್ತಿರಂಗಿಲ್ಲ. ಅದಕ್ಕೋಸ್ಕರ ಈ ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಇದು ಕಾರಣ ಆಯಿತು ಅಂತೇಳಿ ನಾವು ನೋಡ್ಕೊತ ಬಿಡ್ತೀವಿ. ಹೈದರಾಲಿ ಹದಿನೇಳುನೂರ ಎಂಬತ್ತರಲ್ಲಿ ಬ್ರಿಟಿಷರನ್ನ ಏನಪ್ಪ ಅಂದ್ರ ಪಾಲಿಸೂರಿನಂತೆ ಒಂದು ಸ್ಥಳ, ಆ ಪಾಲಿಸೂರಿನ ಬಳಿ ನಡೆದ ಭೀಕರ ಯುದ್ಧದಲ್ಲಿ ಸೋಲಿಸಿ ಅರ್ಕಾಟನ್ನು ಏನ್ ಮಾಡ್ತಾನಪ್ಪ ಅಂದ್ರ ಈ ಹೈದರಾಲಿ ವಶಪಡಿಸ್ಕೊಳ್ತಾನೆ, ಅರ್ಕಾಟ್ ಅಂತ ಒಂದು ಪ್ರದೇಶ. ಆದರೆ ಈ ಸಂದರ್ಭದಲ್ಲಿ ಮರಾಠರು ಹಾಗೂ ಹೈದರಾಬಾದಿನ ನಿಜಾಮ ಇಂಗ್ಲಿಷರೊಡನೆ ಕೈ ಜೋಡಿಸ್ತಾರೆ. ಪರಿಣಾಮವಾಗಿ ಹದಿನೇಳುನೂರ ಎಂಬತ್ತೊಂದರಲ್ಲಿ ಸರ್ ಐರ್ನ್ ಕೂಟ್ ನೇತೃತ್ವದ ಇಂಗ್ಲಿಷ್ ಸೈನ್ಯವು ಯಾರನ್ನಪ್ಪ ಅಂದ್ರೆ ಹೈದರಾಲಿಯನ್ನ ಯುದ್ಧದಲ್ಲಿ ಏನ್ ಮಾಡ್ತದಪ್ಪ ಅಂದ್ರೆ ಸೋಲಿಸ್ತದೆ. ಸೋಲಿಸಿದಷ್ಟೇ ಅಲ್ಲದೆ ಹೈದರಾಲಿ ಈ ಮಧ್ಯೆ ಬೆನ್ನು ಒಂದು ಹುರಿ ಅಂತೇಳಿ ಕರಿತೀವಿ. ಬೆನ್ನು ಹುರಿ ನೋವಿನಿಂದ ಏನಾಗ್ತಾನಪ್ಪ ಅಂದ್ರೆ ತುತ್ತಾಗಿ ಹದಿನೇಳುನೂರ ಎಂಬತ್ತೆರಡು, ನೋಡ್ರಿ ಇಲ್ಲಿ ಹದಿನೇಳುನೂರ ಎಂಬತ್ತೆರಡು ಅಂತ ಹೇಳಿದೆ ನಾನು, ಡಿಸೆಂಬರ್ ಏಳರಂದು, ಡೇಟು ಕೂಡ ನೆನಪಿರಲಿ, ಡಿಸೆಂಬರ್ ಏಳರಂದು ಏನಾಗ್ತಾನಪ್ಪ ಅಂದ್ರೆ ಟಿಪ್ಪು ಸುಲ್ತಾನ ಮರಣ ಹೊಂತ ಸಾರಿ ಈ ಹೈದರಾಲಿ ಏನಾಗ್ತಾನಪ್ಪ ಅಂದ್ರೆ ಮರಣ ಹೊಂತಾನೆ. ಹೀಗಾಗಿ ಮುಂದೆ ಆತನ ಮಗ ಆದಂಥ ಟಿಪ್ಪು ಸುಲ್ತಾನ್ ನಡುವೆ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಈ ಮಂಗಳೂರು ಒಪ್ಪಂದದ ಮಾಡಿಕೊಳ್ಳೋದ್ರ ಮೂಲಕ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಏನಾಗ್ತದಪ್ಪ ಅಂದ್ರೆ ಸ್ಟಾಪ್ ಆಗ್ತದೆ. ಇನ್ನು ಮುಂದೆ ಸಂದರ್ಭ ಅಂದ್ರೆ ಅದು ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಕೂಟದಲ್ಲಿ ಯಾರಪ್ಪ ಅಂದ್ರೆ ಟಿಪ್ಪು ಸುಲ್ತಾನ್ ಏನಾಗ್ತಾರಪ್ಪ ಅಂದ್ರೆ ಮರಣ ಹೊಂತಾನೆ. ಅದು ಕೂಡ ನಾವು ನೆನಪಿಟ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬಂದಾಗ, ಹತ್ತೊಂಬತ್ತು ಜಿಲ್ಲೆಗಳಿಂದ ಕೂಡಿದ ಕರ್ನಾಟಕ ರಾಜ್ಯ ಅಸ್ತಿತ್ವಕ್ಕೆ ಬಂದಿದ್ದು ಯಾವಾಗ ಅಂತ ಪ್ರಶ್ನೆ ಇದೆ. ಹೌದಾ? ಮೊದಲ ಕರ್ನಾಟಕದಲ್ಲಿ ಪ್ರಸ್ತುತ ಮೂವತ್ತೊಂದು ಜಿಲ್ಲೆಗಳದಾವ. ಮೊದಲ ಹತ್ತೊಂಬತ್ತು ಜಿಲ್ಲೆಗಳು ಒಕ್ಕೂಟ ಆಗಿ ಕರ್ನಾಟಕ ಅಂತೇಳಿ ಒಂದು ಹೆಸರು ಪಡ್ಕೋತದ. ಅದು ಬಂದ್ ಅಸ್ತಿತ್ವಕ್ಕೆ ಬಂದಿದ್ದು ಯಾವಾಗ? ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತು, ಇದು ಭಾರತ ದೇಶಕ್ಕೆ ಸಂವಿಧಾನ ಜಾರಿಗೆ ಬಂದಂಥ ದಿನ, ಹೀಗಾಗಿ ಇದು ಅಲ್ಲ. ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು ಇದು ಏನಪ್ಪಾ ಅಂದ್ರೆ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ದಿನ. ಸ್ವತಂತ್ರ ಸಿಕ್ಕಾಗ ಶುಕ್ರವಾರ ಆಗಿತ್ತು. ಸಂವಿಧಾನ ಜಾರಿಗೆ ಬಂದಾಗ ಗುರುವಾರ ಆಗಿತ್ತು. ಇದು ಕೂಡ ನೆನಪಿರಲಿ, ಗುರುವಾರ, ಇದು ಏನಪ್ಪಾ ಅಂದ್ರೆ ಶುಕ್ರವಾರ. ನಿಮ್ಗೆ ಎಕ್ಸಾಮ್ದಾಗ ಹೆಂಗೆ ಬೇಕಾದ್ರೆ ಕ್ವಶನ್ಸ್ನ ಕೇಳ್ಬೋದು. ಇನ್ನು ನವೆಂಬರ್ ಒಂದು ಹತ್ತೊಂಬತ್ತು ನೂರ ಎಪ್ಪತ್ಮೂರು ಇದೊಂದು ಡೇಟ್ ಕೊಟ್ಟಿದ್ದಾನೆ. ಕನ್ಫ್ಯೂಸ್ ಆಗೋದು ನಿಮ್ಗೆ ಇವೆರಡೇ ಡೇಟ್, ಒಂದು ನವೆಂಬರ್ ಹತ್ತೊಂಬತ್ತು ನೂರ ಐವತ್ತಾರು. ಸರ್ ಇಲ್ಲಿ ಹತ್ತೊಂಬತ್ತು ಜಿಲ್ಲೆಗಳು ಅಂತ ಮೆನ್ಷನ್ ಮಾಡಿದಾನಲ್ಲ, ಹತ್ತೊಂಬತ್ತು ನೂರ ಐವತ್ತಾರು ವಿಶಾಲ ಮೈಸೂರು ರಾಜ್ಯ ಅಂತೇಳಿ ಕರಿತೀವಿ. ಅದು ಬಂದಿದ್ದು ಯಾವಾಗಪ್ಪ ಅಂದ್ರೆ ಒಂದು ನವೆಂಬರ್ ಹತ್ತೊಂಬತ್ತು ನೂರ ಐವತ್ತಾರು. ಫಜಲ್ ಅಲಿ ಆಯೋಗದ ಪ್ರಕಾರ ಇಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನು ಮಾಡ್ತಾರಲ್ಲ, ಮಾಡಿ ಭಾಷೆಗಳನ್ನು ಮಾತಾಡುವ ಆಧಾರದ ಮೇಲೆ ಹುಟ್ಟುಕೊಂಡಂಥ ಮೊದಲ ರಾಜ್ಯ ಅಂದ್ರೆ ಆಂಧ್ರ ಪ್ರದೇಶ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪ್ರಮುಖ ಹದಿನಾಲ್ಕು ರಾಜ್ಯಗಳೇನೋ ಉದಯ ಆಗ್ತವೆ. ಅದರೊಳಗಡೆ ನಮ್ಮ ಕರ್ನಾಟಕ ಕೂಡ ಒಂದು. ಅದನ್ನು ಮೊದಲ ಕರ್ನಾಟಕ ಅಂತ ಹೆಸರು ಕರಿತಿದ್ರಲ್ಲ, ಮೈಸೂರು ರಾಜ್ಯ ಅಂತ ಕರಿತಿದ್ರು. ಆ ಮೈಸೂರು ರಾಜ್ಯ ಉದಯ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದು ಅಂತ.
ಇದೇ ಮೈಸೂರು ರಾಜ್ಯ ಸಾಮ್ರಾಜ್ಯ ಅಥವಾ ಮೈಸೂರು ರಾಜ್ಯ ಮುಂದೆ ಕರ್ನಾಟಕ ಅಂತೇಳಿ ಬಿರುದು ಪಡೀತದೆ. ಅದು ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ, ವಿಶಾಲ ಮೈಸೂರು ರಾಜ್ಯ ಹೋಗಿ ಕರ್ನಾಟಕ ಎಂದೇನಾಗ್ತದಪ್ಪ ಅಂದ್ರೆ ಮರುನಾಮಕರಣ ಮಾಡ್ಕೋತದೆ. ಇದು ಈ ಥರ ಸ್ವಲ್ಪ ಹಿನ್ನೆಲೆಗಳು ನಿಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಈ ಅಸ್ತಿತ್ವಕ್ಕೆ ಬಂದಾಗ ಕರ್ನಾಟಕದ ಪ್ರಮುಖ ಟೋಟಲ್ ಎಷ್ಟು ಜಿಲ್ಲೆಗಳು ಬಂದು ಅಂತೇಳಿ ನೋಡ್ಕೊತ ಬಂದಾಗ ನೋಡ್ರಿ, ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಮೈಸೂರು ಒಡೆಯರ ಕಾಲದಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಪ್ರಮುಖವಾಗಿ ಮೊದಲ ಏಳು ಜಿಲ್ಲೆಗಳು ಅಸ್ತಿತ್ವದಲ್ಲಿದ್ದು, ಅವುಗಳೆಂದರೆ ಬೆಂಗಳೂರಾಗಲಿ, ಕೋಲಾರ, ಮೈಸೂರು, ಶಿವಮೊಗ್ಗ, ತುಮಕೂರು, ಕಡೂರು, ಏನಪ್ಪಾ ಅಂದ್ರೆ ಚಿತ್ರದುರ್ಗ ಅಂತ ಕರಿತೀವಿ. ಮುಂದೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಎಂಟನೇ ಜಿಲ್ಲೆಯಾಗಿ ಹಾಸನ ಜಿಲ್ಲೆ ಆಗಲಿ, ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಒಂಬತ್ತನೇ ಜಿಲ್ಲೆಯಾಗಿ ಮಂಡ್ಯ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯಗಳ ಪುನರ್ ಸಂಯೋಜನಾ ಅಧಿನಿಯಮದ ಜಾರಿಗೆ ಬಂತು. ಆಗ ವಿಶಾಲ ಮೈಸೂರು ರಾಜ್ಯಕ್ಕೆ ಸೇರಲ್ಪಟ್ಟಂಥ ಪ್ರಮುಖ ಜಿಲ್ಲೆಗಳಂದ್ರೆ ಹತ್ತೊಂಬತ್ತು. ಅವುಗಳಂದ್ರೆ ಇವೆಲ್ಲ ಏನಪ್ಪಾ ಅಂದ್ರೆ ಜಿಲ್ಲೆಗಳದ ನೋಡ್ರಿ. ಹ್ಮ್ ಇವೆಲ್ಲ ಜಿಲ್ಲೆಗಳನ್ನ ನೀವೇನು ಮಾಡ್ರಪ್ಪ ಅಂದ್ರೆ ನೋಡ್ಕೊಡ್ರಿ. ಅವಾಗಿನ ಕಾಲದಾಗ ಬೆಂಗಳೂರು, ಕೋಲಾರ, ಚಿತ್ರದುರ್ಗ, ಬಳ್ಳಾರಿ, ಗುಲಬ ಗುಲ್ಬರ್ಗ, ಬೀದರ್, ಕೊಡಗು, ಬಿಜಾಪುರ ಕೂಡ ಇತ್ತು. ವಿಜಯಪುರ ಅಂತ ಕರಿತೀವಿ, ದಾವಣಗೆರೆ, ಹಾಸನ, ನೆಕ್ಸ್ಟ್ ತುಮಕೂರು, ಮೈಸೂರು, ಶಿವಮೊಗ್ಗ, ಬೆಳಗಾವಿ, ರಾಯಚೂರು, ದಕ್ಷಿಣ ಕನ್ನಡ, ಮಂಡ್ಯ, ಧಾರವಾಡ, ಚಿಕ್ಕಮಗಳೂರು ಇವೆಲ್ಲ ಪ್ರಮುಖವಾಗಿ ಅವಾಗ ಹತ್ತೊಂಬತ್ತು ನೂರ ಐವತ್ತಾರರಲ್ಲೇ ಏನಾಗಿರ್ಬೇಕು ಅಂದ್ರೆ ಅಸ್ತಿತ್ವದಲ್ಲಿ ಬಂದಂಥ ಆ ಜಿಲ್ಲೆಗಳಂತೇಳಿ ನಾವು ಕರಿತೀವಿ. ಈ ಪ್ರಸ್ತುತವಾಗಿ ಮೂವತ್ತ ಒಂದು ಜಿಲ್ಲೆಗಳು ಕಂಡು ಬರ್ತವೆ. ಮೂವತ್ತೊಂದನೇ ಜಿಲ್ಲೆನೇ ಇತ್ತೀಚೆಗೆ ಬಳ್ಳಾರಿಯಿಂದ ಇಬ್ಬಾಗಾಗಿ ಅದು ಏನಪ್ಪ ಅಂದ್ರೆ ವಿಜಯನಗರ ಜಿಲ್ಲೆ ಅಂತ ಕೂಡ ನಾವು ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸರ್, ಜಾತಿ ವ್ಯವಸ್ಥೆ ಉಗಮದ ಬಗ್ಗೆ ಯಾವ ವೇದದಲ್ಲಿ ಉಲ್ಲೇಖವಿದೆ ಅಂತ ಪ್ರಶ್ನೆ ಇದೆ. ಜಾತಿ ವ್ಯವಸ್ಥೆ ಬಗ್ಗೆ ಉಲ್ಲೇಖ ಇರುವಂಥ ಒಂದು ವೇದ ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವವೇದ ಅಂತ. ಜಾತಿ ವ್ಯವಸ್ಥೆ ಬಗ್ಗೆ ಇರುವುದು ಎಲ್ಲಪ್ಪ ಅಂದ್ರೆ ಋಗ್ವೇದದಲ್ಲಿ ಅಂತ ಕೇಳ್ತೀವಿ. ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಮತ್ತು ಅತ್ಯಂತ ಹಳೆಯದಾದ ವೇದ, ಗಾಯತ್ರಿ ಮಂತ್ರ ಇರುವಂಥ ವೇದ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಇದು ಋಗ್ವೇದ ಅಂತೇಳಿ ಕೂಡ ನಾವು ಕರಿತೀವಿ. ಇದರಲ್ಲಿ ಸಾಕಷ್ಟು ಏನಪ್ಪ ಅಂದ್ರೆ ಉಪನಿಷತ್ತುಗಳು ಅವೆಲ್ಲ ಏನಾಗ್ತವಪ್ಪ ಅಂದ್ರೆ ಕಂಡು ಬರ್ತವೆ. ಸಂಗೀತದ ಬಗ್ಗೆ ಉಲ್ಲೇಖ ಇರುವಂಥ ವೇದ ಯಾವುದು ಅಂತ ಕ್ವಶನ್ಸ್ ಕೇಳಿದಪ್ಪ ಅಂದ್ರೆ ಸಾಮವೇದ ಅಂತ ಹಾಕ್ರಿ. ಯಜ್ಞ ಯಾಗಾದಿಗಳ ಬಗ್ಗೆ ಉಲ್ಲೇಖ ಇರುವಂಥ ವೇದ ಯಾವುದಪ್ಪ ಅಂದ್ರೆ ಯಜುರ್ವೇದ. ಮಾಟ ಮಂತ್ರಗಳ ಬಗ್ಗೆ ಈ ಥರ ಏನಾದರೂ ಉಲ್ಲೇಖ ಇರುವಂಥ ವೇದ ಅಂದ್ರೆ ಅದು ಅಥರ್ವಣ ವೇದ ಅಂತ. ವೇದಗಳು ನಮಗ ಸಾಕಷ್ಟು ವೇದಗಳ ಅಧ್ಯಯನಗಳನ್ನ ನಾವು ಮಾಡಿರಬೇಕು. ಇದ್ರ ಮೇಲೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬಂದು ಹೋಗ್ತವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಬುದ್ಧನು ತನ್ನ ಮೊದಲ ಮೊಟ್ಟ ಮೊದಲ ಧರ್ಮ ಪ್ರವಚನ ನಡೆಸಿದಂಥ ಸ್ಥಳ ಯಾವುದು ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ಆಪ್ಷನ್ಸ್ ಕಪಿಲವಸ್ತು, ಸಾರನಾಥ, ಗಯಾ ಮತ್ತು ಕುಶಿನಗರ ಅಂತ. ಗೌತಮ್ ಬುದ್ಧ ಬೌದ್ಧ ಧರ್ಮದ ಸ್ಥಾಪಕ ಅಂತ ಹೇಳಿ ಕೇಳ್ತೀವಿ. ಹಾಗಾದ್ರೆ ತನ್ನ ಮೊಟ್ಟ ಮೊದಲ ಧರ್ಮ ಪ್ರವಚನನ ಮಾಡಿದ್ದು ಎಲ್ಲಪ್ಪ ಅಂದ್ರೆ ಸಾರನಾಥ ಅಂತ ಹೇಳಿ ಕೇಳ್ತೀವಿ. ಸಾರನಾಥದ ಜಿಂಕೆ ವನ ಅಂತ ಕೂಡ ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಬಿ ಸರಿ ಉತ್ತರ ಆಗ್ತದೆ. ಹಾಗಾದ್ರೆ ಇಂಥ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತೆ ಇಡೀ ಪ್ರಪಂಚದಲ್ಲಿ ಅವಾಗಿನ ಕಾಲದಲ್ಲಿ ಬೌದ್ಧ ಧರ್ಮ ಸಾಕಷ್ಟು ಏನಾಗ್ತಪ್ಪ ಅಂತ ಹರಡದೆ. ಈತ ಗೌತಮ್ ಬುದ್ಧ ಯಾರು ಅಂತೇಳಿ ನೋಡ್ಕೊತ ಬಂದಾಗ ಬೌದ್ಧ ಧರ್ಮದ ಸ್ಥಾಪಕ ಅನ್ನೋದು ನಿಮ್ಗೆ ಗೊತ್ತಿರ್ತದೆ.
ಬೌದ್ಧ ಧರ್ಮ ಸ್ಥಾಪನೆ ಮಾಡಿದ ಸಲುವಾಗಿ ಗೌತಮ ಬುದ್ಧ ಪ್ರಸಿದ್ಧಿ ಪಡೆದನು. ಈತ ಮೊದಲ ಏನಾಗಿತ್ತಪ್ಪ ಅಂದ್ರ ಈತನ ತಂದೆ ಯಾರಪ್ಪ ಅಂದ್ರೆ ಶುದ್ಧೋಧನ ಅಂತೇಳಿ ಕರಿತೀವಿ, ತಾಯಿ ಮಾಯಾದೇವಿ. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಹೆಂಡತಿ ಯಾರಪ್ಪ ಅಂದ್ರ ಯಶೋಧರ ಅಂತೇಳಿ ಹೆಂಡತಿ. ಈತನಿಗೊಬ್ಬ ಮಗ ಬರ್ತಾನೆ, ಆತನ ಹೆಸರ ರಾಹುಲ ಅಂತ ಕೂಡ ನಾವು ಕರಿತೀವಿ. ಈತನ ಮೊದಲ ಹೆಸರು ಏನಾಗಿತ್ತಪ್ಪ ಅಂದ್ರೆ ಸಿದ್ಧಾರ್ಥ ಅಂತ ಹೇಳಿ ಕೂಡ ನಾವು ಏನ್ ಮಾಡಕಪ್ಪ ಅಂದ್ರೆ ಗೊತ್ತಿರಬೇಕು. ತನ್ನ ಸಂಸಾರದ ಸುಖಭೋಗಗಳನ್ನು ತ್ಯಜಿಸಿ ಯಾವ ವೃಕ್ಷ ಅಂದ್ರೆ ಬೋಧಿ ವೃಕ್ಷ ಅಂತ ಹೇಳಿ ಕರಿತೀವಿ. ಬೋಧಿ ವೃಕ್ಷದ ಕೆಳಗೆ ಕುಳಿತು ತಪಸ್ಸನ್ನು ಮಾಡ್ತಾನೆ. ಆರು ವರ್ಷಗಳ ಸತತ ಪ್ರಯತ್ನದಿಂದ ಜ್ಞಾನೋದಯ ಆಗ್ತದೆ. ಇಷ್ಟ ಏನಪ್ಪಾ ಅಂದ್ರೆ ಜ್ಞಾನೋದಯ ಆಯ್ತು. ಬುದ್ಧನು ತನ್ನ ಪ್ರಥಮ ಪ್ರವಚನ ಸಾರನಾಥದ ಜಿಂಕೆವನದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ನೀಡ್ತಾನೆ. ಈ ಬೌದ್ಧ ಧರ್ಮದ ತತ್ವಗಳು ಏನು ಅಂತೇಳಿ ಕ್ವಶನ್ಸ್ ಕೇಳ್ತಾನೆ ನಿಮ್ಗೆ ಎಕ್ಸಾಮ್ಸ್ನಲ್ಲಿ. ಬೌದ್ಧ ಧರ್ಮದ ತತ್ವಗಳು ಏನು? ಜೀವನವು ದುಃಖಮಯವಾಗಿದೆ, ಹ್ಮ್ ಆಸೆ ದುಃಖಕ್ಕೆ ಮೂಲ ಕಾರಣ ಅಂತ ಹೇಳ್ತಾರೆ. ಅದನ್ನೇ ಇಲ್ಲಿ ಆಸೆ ಲೋಭಗಳನ್ನು ತೊಂದರೆ ದುಃಖ ನಿವಾರಣೆ ಆಗ್ತದೆ ಅಂತ ಕೊಟ್ಟಿದ್ದಾರೆ. ದುಃಖಕ್ಕೆ ಆಸೆಯ ಮೂಲ, ಆಸೆ ದುಃಖಕ್ಕೆ ಮೂಲ ಅಂತ ಹೇಳ್ತಾರೆ. ಇನ್ನು ಬೌದ್ಧ ಧರ್ಮದ ಅಷ್ಟಾಂಗ ಮಾರ್ಗಗಳು, ಅಷ್ಟಾಂಗ ಮಾರ್ಗಗಳು ಯಾವುವಪ್ಪ ಅಂದ್ರೆ ಒಳ್ಳೆಯ ನಂಬಿಕೆ, ಒಳ್ಳೆಯ ಮಾತು, ಒಳ್ಳೆಯ ಆಲೋಚನೆ, ಒಳ್ಳೆಯ ನಂಬಿಕೆ, ಒಳ್ಳೆಯ ಜೀವನ, ಒಳ್ಳೆಯ ಪ್ರಯತ್ನ, ಉತ್ತಮ ವಿಚಾರಗಳ ನೆನಪು, ಯೋಗ್ಯ ರೀತಿಯ ಜ್ಞಾನ. ಇವು ಅಷ್ಟಾಂಗ ಮಾರ್ಗಗಳು ಅಂತ ಹೇಳ್ತೀವಿ. ಇವು ಬೌದ್ಧ ಧರ್ಮದಲ್ಲಿ ನಮಗೆ ಕಂಡು ಬರ್ತಾವೆ. ಮೌರ್ಯರ ಆಡಳಿತ ವ್ಯವಸ್ಥೆಯಲ್ಲಿ ಸುವರ್ಣಗಿರಿ ಯಾವ ಪ್ರಾಂತ್ಯದ ರಾಜಧಾನಿಯಾಗಿತ್ತು ಅಂತೇಳಿ ಇಲ್ಲಿ ಪ್ರಶ್ನೆ ಇದೆ. ಇಲ್ಲಿ ಉತ್ತರ ಪ್ರಾಂತ್ಯ, ಪೂರ್ವ ಪ್ರಾಂತ್ಯ, ಪಶ್ಚಿಮ ಪ್ರಾಂತ್ಯ ಮತ್ತು ದಕ್ಷಿಣ ಪ್ರಾಂತ್ಯ ಅಂತೇಳಿ ಇಲ್ಲಿ ಆಪ್ಷನ್ಸ್ಗಳಿದಾವೆ. ಇಡೀ ನಾವು ಭಾರತದ ಇತಿಹಾಸನ ಓದುವ ಹೊತ್ನ್ಯಾಗ ಮೊಟ್ಟ ಮೊದಲ ಮನೆತನ ಅಂದ್ರೆ ಅದು ಮೌರ್ಯ ಮನೆತನದಿಂದಾನೇ ನಾವೇನ್ ಮಾಡ್ತೇವಪ್ಪ ಅಂದ್ರೆ ಇತಿಹಾಸನ ಓದ್ತಿರ್ತೀವಿ, ಹೌದಾ? ಅಂತ ಈ ಮೌರ್ಯ ಮನೆತನದ ಇವರ ರಾಜಧಾನಿ ಸಾಕಷ್ಟು ಏನಪ್ಪಾ ಅಂದ್ರೆ ಪಾಟಲಿಪುತ್ರ ಅದೆಲ್ಲ ನಾವು ನೋಡ್ತೀವಿ. ಈ ಮನೆತನ ಚಂದ್ರಗುಪ್ತ ಮೌರ್ಯನಿಂದ ಏನಾಗ್ತದಪ್ಪ ಅಂದ್ರೆ ಆರಂಭ ಆಯ್ತು ಅಂತೇಳಿ ಕೂಡ ಓದಿರುತ್ತೆ. ಇಲ್ಲಿ ಕೇಳಿದ್ದು ಸುವರ್ಣಗಿರಿ ಅಥವಾ ಕನಕಗಿರಿ ಅಂತ ಕೂಡ ಇದನ್ನು ಕರೀತಾರೆ. ಹಾಗಾದ್ರೆ ಇದು ನಾವು ದಕ್ಷಿಣ ಭಾರತದಲ್ಲಿ ಕಂಡು ಬರ್ತದೆ. ಇದೊಂದು ದಕ್ಷಿಣ ಪ್ರಾಂತ್ಯ ಅಂತ ಹೇಳ್ಕೊಳ್ಳಿ ನಾವೇನ್ ಮಾಡ್ತೀವಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕೋದು. ಹಾಗಾದ್ರೆ ಉತ್ತರ ಪ್ರಾಂತ್ಯ ಯಾವ್ದಾಗಿತ್ತಪ್ಪ ಅಂದ್ರೆ ತಕ್ಷಶಿಲೆ ಅಂತ ಹೇಳಿ ಕರಿತೀವಿ. ಪೂರ್ವ ಪ್ರಾಂತ್ಯ ಯಾವುದು, ಪಶ್ಚಿಮ ಪ್ರಾಂತ್ಯ ಯಾವುದು ಅಂತ ಹೇಳಿ ನೋಡ್ಕೊತ ಬಂದಾಗ ಅವರು ಆಡಳಿತ ಆ ಸಲುವಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಪ್ರಾಂತ್ಯಗಳನ್ನ ಇಬ್ಬಾಗಗಳನ್ನ ಮಾಡ್ಕೊಂಡಿದ್ರು ಅಂತ ನೋಡ್ತೀವಿ. ಪ್ರಮುಖವಾಗಿ ಐದು ಪ್ರಾಂತ್ಯಗಳನ್ನಾಗಿ ಮಾಡ್ಕೊಂಡಿದ್ರು. ಹಾಗಾದ್ರೆ ಮೌರ್ಯ ಸಾಮ್ರಾಜ್ಯ ಸ್ಥಾಪಕ ಅಂತ ಹೇಳಿ ನೋಡ್ಕೊತ ಬಂದಾಗ ನಾವು ಚಂದ್ರಗುಪ್ತ ಮೌರ್ಯ ಅಂತೇಳಿ ಏನ್ ಮಾಡ್ತೀವಪ್ಪ ಅಂದ್ರೆ ಕರಿತೀವಿ. ಈ ಮನೆತನ ಹುಟ್ಟಕ್ಕೆ ಕಾರಣ ಆದಂತ ಒಬ್ಬ ಪ್ರಸಿದ್ಧವಾದಂಥ ಮಂತ್ರಿ ಅಂತ ಹೇಳಿ ಕರಿತೀವಿ. ಆತನೇ ಯಾರಪ್ಪ ಅಂದ್ರೆ ಕೌಟಿಲ್ಯ ಅಥವಾ ಚಾಣಕ್ಯ ಅಂತ ಹೇಳಿ ಕರಿತೀವಿ. ಕೌಟಿಲ್ಯ ಅಂದ್ರೆ ಒಂದೇ, ಚಾಣಕ್ಯ ಅಂದ್ರೆ ಒಂದೇ. ಈ ಮನೆತನ ಹುಟ್ಟಕ್ಕೆ ಕಾರಣ ಆದಂಥ ವ್ಯಕ್ತಿನೇ ಈತ. ಈ ಕೌಟಿಲ್ಯ ಬರೆದಂಥ ಗ್ರಂಥ ಯಾವುದಪ್ಪ ಅಂದ್ರೆ ಅರ್ಥಶಾಸ್ತ್ರ ಅಂತ ಹೇಳಿ ಇದನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಸಾಕಷ್ಟು ಬಾರಿ ಕ್ವಶನ್ಸ್ ಆಗಿದೆ, ನಾವು ಅಬ್ಸರ್ವ್ ಮಾಡಿರ್ತಿರ್ತಾರೆ. ಇವರು ಆಡಳಿತ ದೃಷ್ಟಿಯಿಂದ ತಮ್ಮ ಸಾಮ್ರಾಜ್ಯವನ್ನು ಐದು ಪ್ರಾಂತ್ಯಗಳನ್ನಾಗಿ ಏನ್ ಮಾಡ್ತಾರಪ್ಪ ಅಂತ.
ಆ ವಿಂಗಡಿಸ್ತಾರೆ. ಅದು ಐದು ಪ್ರಾಂತ್ಯಗಳ್ಯಾವು ಮತ್ತು ಅವಕ್ಕೂ ರಾಜಧಾನಿಗಳು ಇಲ್ಲಿ ಕೊಟ್ಟಿದ್ದಾನೆ ನೋಡ್ರಿ. ಪೂರ್ವ ಪ್ರಾಂತ್ಯ ಅಂದ್ರೆ ಪಾಟಲಿಪುತ್ರ ಆಗಿತ್ತು. ಕಳಿಂಗ ತೋ ತೋಸಲಿನ ಅದರ ರಾಜಧಾನಿ. ದಕ್ಷಿಣ ಪ ದಕ್ಷಿಣ ಪ್ರಾಂತ್ಯ ಅಂತ ಹೇಳಿ ಕರಿಬೇಕು. ಇಲ್ಲಿ ಇದೆ ನೋಡಿ ಸುವರ್ಣಗಿರಿ ದಕ್ಷಿಣ ಪ್ರಾಂತ್ಯ. ಅವಂತಿ ಅಂತ ಹೇಳಿ ಕರಿತೀವಿ, ಉಜ್ಜಯಿನಿ. ಉತ್ತರ ಪ್ರಾಂತ್ಯ ಅಂದ್ರಾಗ ತಕ್ಷಶಿಲ. ಈ ತರ ತಮ್ಮ ಆಡಳಿತನ ಸಲುವಾಗಿ ಈ ಪ್ರಾಂತ್ಯಗಳನ್ನು ಮಾಡಿಕೊಂಡು ಈ ಮನೆತನ ಏನ್ ಮಾಡ್ತಾರಪ್ಪ ಅಂದ್ರ ಆಳ್ವಿಕೆಯನ್ನ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಹರ್ಷವರ್ಧನ ಮೊದಲ ರಾಜಧಾನಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ವರ್ಧನ ಮನೆತನದಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ ವ್ಯಕ್ತಿ ಅಂದ್ರೆ ಹರ್ಷವರ್ಧನ. ಈ ಹರ್ಷವರ್ಧನ ತನ್ನ ಮೊದಲ ರಾಜಧಾನಿ ಯಾವುದಪ್ಪ ಅಂದ್ರ ತಾನೇಶ್ವರ ಅಂತ ಕರಿತೀವಿ. ತಾನೇಶ್ವರ ತನ್ನ ಮೊದಲ ರಾಜಧಾನಿ ಅಂತೇಳಿ ಕರಿತೀವಿ. ವರ್ಧನ ಮನೆತನದ ಸ್ಥಾಪಕ ಯಾರಪ್ಪ ಅಂದ್ರೆ ಪುಷ್ಯಭೂತಿ ಅಂತೇಳಿ ಕರಿತೀವಿ. ಈ ಮನೆತನದ ಒಳಗಡೆ ಅತ್ಯಂತ ಪ್ರಸಿದ್ಧ ದೊರೆ ಅಂದ್ರೆ ಹರ್ಷವರ್ಧನ. ಉತ್ತರಾಪಥೇಶ್ವರ ಅಂತೇಳಿ ಬಿರುದು ಪಡಿತಾನೆ. ನಮ್ಮ ಬದಾಮಿ ಚಾಲುಕ್ಯ ಪ್ರಸಿದ್ಧ ದೊರೆ ಆದಂಥ ಇಮ್ಮಡಿ ಪುಲಕೇಶಿ ಜೊತೆಗೆ ಇದೇ ವಿಡಿಯೋ ಒಳಗಡೆ ಹೇಳಿದ ನಾನು ಏನಪ್ಪ ಅಂದ್ರೆ ನರ್ಮದಾ ನದಿ ಕದನ ಅಂತೇಳಿ. ಆ ನರ್ಮದಾ ನದಿ ಕದನ ಒಳಗಡೆ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶನ್ ನಡುವೆ ನಡೆದಂಥ ಯುದ್ಧದಲ್ಲಿ ಹರ್ಷವರ್ಧನ ಆಸ್ಥಾನದ ಕವಿಯಾದಂಥ ಯಾರಪ್ಪ ಅಂದ್ರೆ ಆ ಹರ್ಷವರ್ಧನ ಆಸ್ಥಾನದ ಕವಿ ಬಾಣಭಟ್ಟ ಹರ್ಷಚರಿತೆ ಅಂತ ಬರೀತಾನೆ. ಇನ್ನು ಇಮ್ಮಡಿ ಪುಲಕೇಶನ್ ಐಹೊಳೆ ಶಾಸನ ಬರೆದವನು ರವಿಕೀರ್ತಿ. ಆ ರವಿಕೀರ್ತಿ ಶಾಸನ ಹರ್ಷ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶ ನರ್ಮದಾ ಕದನವನ್ನ ಎರಡೂ ಫೈನಲ್ ಆಗಿ ನಾವು ಯಾರು ಗೆದ್ರು ಅಂತ ನೋಡ್ಕೊತ ಬಂದಾಗ ಇಮ್ಮಡಿ ಪುಲಕೇಶ ಗೆಲ್ತಾನೆ. ಇದಕ್ಕೆ ಸಾಕ್ಷಿಯಾದಂಥ ಒಂದು ಗ್ರಂಥ ಯಾವಪ್ಪ ಅಂದ್ರೆ ಚೀನಾ ಯಾತ್ರಿಕ ಆದಂಥ ಹುಯೆನ್ಸ್ಯಾಂಗ್ ಆತನ ಸಿಯುಕಿ ಗ್ರಂಥದಲ್ಲಿ ಹರ್ಷವರ್ಧನನ ಹರ್ಷನ ಏನಾಗೈತಪ್ಪ ಅಂದ್ರೆ ಹಾರಿ ಹೋಗಿತ್ತು ಅಂತೇಳಿ ಅದ್ರ ಒಳಗಡೆ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಒಂಥರ ಇತಿಹಾಸನ ರೋಮಾಂಚನದಲ್ಲಿ ನಾವು ನೋಡ್ಕೋಬಹುದು. ಹಾಗಾದ್ರೆ ಈ ಹರ್ಷವರ್ಧನ ನಾವು ಬಗ್ಗೆ ನಾವು ನೋಡ್ಕೊತ ಬಂದಾಗ ಹರ್ಷವರ್ಧನ ಈ ಸಾಮ್ರಾಜ್ಯದ ಪ್ರಖ್ಯಾತ ದೊರೆ ಅಂತ ಕರಿತೀವಿ ವರ್ಧನ ಸಾಮ್ರಾಜ್ಯದ ಒಳಗಡೆ. ಇವನು ಹದಿನಾರನೇ ವಯಸ್ಸಿನಲ್ಲಿ ಸಿಂಹಾಸನವನ್ನ ಏರ್ತಾನೆ. ಇವನ ರಾಜಧಾನಿ ಏನಾಗಿತ್ತಪ್ಪ ಅಂದ್ರ ತಾನೇಶ್ವರ ಅಂತೇಳಿ ಆಗಿತ್ತು. ಹರ್ಷವರ್ಧನಿಗಿಂತ ಮೊದಲು ಬಂದ ದೊರೆಗಳಂದ್ರೆ ತಾನೇಶ್ವರನ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದರು. ಹರ್ಷವರ್ಧನನ್ನ ಹರ್ಷವರ್ಧನನು ಸಿಂಹಾಸನವನ್ನು ಏರಿದ ನಂತರ ಅನೇಕ ಅಂತಹ ಮತ್ತು ಬಾಹ್ಯ ಸಮಸ್ಯೆಗಳನ್ನ ಎದುರಿಸಬೇಕಾಯಿತು. ದಕ್ಷಿಣದಲ್ಲಿ ನರ್ಮದಾ ನದಿಯವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಕೊನೆಗೆ ಕನೌಜನ್ನು ತನ್ನ ರಾಜಧಾನಿಯನ್ನಾಗಿ ಏನ್ ಮಾಡ್ತಾನಪ್ಪ ಅಂದ್ರೆ ಈತ ಆಳ್ವಿಕೆಯನ್ನ ಮಾಡ್ತಾನೆ. ಇವು ಇತಿಹಾಸ ಸಂಬಂಧಪಟ್ಟಂತ ಬಹಳ ಪ್ರಶ್ನೆಗಳು ಏನಾಗ್ತಿರ್ತವಪ್ಪ ಅಂದ್ರ ನಮಗೆ ಬರ್ತಿರ್ತಿರ್ತವೆ, ನೋಡ್ಕೋತ ಬರ್ರಿ. ಮಹಾಬಲಿಪುರಂನಲ್ಲಿರುವಂಥ ಕಡಲ ತೀರ ದೇವಾಲಯವನ್ನ ಕಟ್ಟಿಸಿದವರು ಯಾರು ಅಂತ ಕ್ವಶನ್ಸ್ ಕೊಟ್ಟಿದ್ದಾನೆ. ಮಹಾಬಲಿಪುರಂ ಇಲ್ಲಿ ಯಾರು ಕಟ್ಟಿಸ್ತಾರಪ್ಪ ಅಂತ ನೋಡಿದಾಗ ಮೊದಲನೇ ಮಹೇಂದ್ರ ವರ್ಮ, ಎರಡನೇ ನರಸಿಂಹವರ್ಮ, ಎರಡನೇ ಮಹೇಂದ್ರ ವರ್ಮ, ಎರಡನೇ ನರಸಿಂಹವರ್ಮ ಅಂತ. ಇಲ್ಲಿ ಎರಡನೇ ನರಸಿಂಹವರ್ಮ ಈ ಮಹಾಬಲಿಪುರಂನಲ್ಲಿರುವಂಥ ಕಡಲ ತೀರ ದೇವಾಲಯಗಳನ್ನ ಕಟ್ಟಿಸಿದ ಅಂತೇಳಿ ನಾವು ನೋಡ್ಕೋತ ಬರ್ತೀವಿ. Options B. ಇಲ್ಲಿ ಮಹೇಂದ್ರ ವರ್ಮ, ನೆಕ್ಸ್ಟ್ ಎರಡನೇ ನರಸಿಂಹವರ್ಮ, ಇವರು ಎಲ್ಲ ಏನಾಗ್ತಾರಪ್ಪ ಅಂದ್ರೆ ಪ್ರಸಿದ್ಧಿ ಪಡಿತಾರೆ. ಪಲ್ಲವರು ಕಾಲದಲ್ಲಿ ಇವರು ದೊರೆಗಳು, ಇವರು ಪಲ್ಲವರ ದೊರೆಗಳು ಅಂತ ಕರಿತೀವಿ. ಪಲ್ಲವರು ದಕ್ಷಿಣ ಭಾರತದ ಒಂದು ಪ್ರಮುಖ ರಾಜ್ಯ ವಂಶ. ಈ ವಂಶದ ದೊರೆ ಯಾರಪ್ಪ ಅಂದ್ರೆ ನರಸಿಂಹವರ್ಮ. ಯಾರಪ್ಪ ಅಂದ್ರೆ ನರಸಿಂಹವರ್ಮ. ಇವನ ಕಾಲ ಆರುನೂರ ಮೂವತ್ತರಿಂದ ಹಿಡಿದು ಆರುನೂರ ಅರವತ್ತೆಂಟರ ಕಾಲ ಇದೆ. ಬಾದಾಮಿ ಚಾಲುಕ್ಯರ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ಬಾದಾಮಿಯನ್ನು ಏನ್ ಮಾಡ್ತಾನಪ್ಪ ಅಂದ್ರೆ ಗೆದ್ದುಕೊಂಡಿರ್ತಿರ್ತಾನೆ. ಹೀಗಾಗಿ ಈತನು ವಾತಾಪಿಕೊಂಡ ಅಂತ ಕೂಡ ಬಿರುದು ಕೂಡ ಪಡೆದುಕೊಂಡಿರ್ತಿರ್ತಾನೆ. ಇವನು ಮಹಾಬಲಿಪುರಂನಲ್ಲಿ ಹಾ ಮಹಾಬಲಿಪುರಂನಲ್ಲಿ ಅನೇಕ ದೇವಾಲಯ ಹಾಗೂ ಏಕಶಿಲಾ ರಥಗಳನ್ನು ನಿರ್ಮಿಸಿದ್ದಾನೆ. ಈತನು ಮಹಾಮಲ್ಲ ಎಂಬ ಬಿರುದನ್ನು ಕೂಡ ಏನ್ ಮಾಡಿತಾನಪ್ಪ ಅಂದ್ರ ಹೊಂದಿದ್ದ ಅಂತೇಳಿ ನಾವು ನೋಡ್ಕೋತ ಬರ್ತೀವಿ. ಯಾರು? ನರಸಿಂಹವರ್ಮ. ನರಸಿಂಹವರ್ಮನ ಹಾಕಿನಲ್ಲ ನಾ? ಹಾ ರೈಟ್. ಹಾ ನರಸಿಂಹವರ್ಮ ಏನಾಗ್ತಾನಪ್ಪ ಅಂದ್ರ ಇದಕ್ಕ ಸರಿ ಉತ್ತರ ಆಗ್ತಾನೆ. ಮಹಾಮಲ್ಲ ಎಂಬ ಕುರು ಬಿರುದು ಕೂಡ ಈತನಿಗೆ ಇತ್ತು. ಬದಾಮಿಯನ್ನು ಗೆದ್ದುಕೊಂಡ ಸಲುವಾಗಿ ವಾತಾಪಿ ಕೊಂಡ ಅಂತೇಳಿ ಕೂಡ ಬಿರುದು ಈತನಿಗೆ ಪಡೆದಿದ್ರು ಅಂತೇಳಿ ನಾವು ನೋಡ್ತೇವೆ. ನೆಕ್ಸ್ಟ್, ಮಾರುಕಟ್ಟೆ ನಿಯಂತ್ರಣಗಳನ್ನ ಜಾರಿಗೆ ತಂದಂತ ದೆಹಲಿಯ ಸುಲ್ತಾನ ಯಾರು? ನೋಡ್ರಿ, ಬಲ್ಬನ್ನ, ಅಲಾವುದ್ದೀನ್ ಖಿಲ್ಜಿ, ಮೊಹಮ್ಮದ್ ಬಿನ್ ತುಗ್ಲಕ, ಫಿರೋಜ್ ಶಾ ತುಗ್ಲಕ. ಇವ್ರ ಬಲ್ಲಿ ಅಂದ್ರು ಫಿಕ್ಸ್ ಕ್ವಶನ್ಸ್ ಇವು. ಹ್ಮ್ ಹಾ ದೆಹಲಿ ಸುಲ್ತಾನ್ ಅಂತ ಕರಿತೀವಿ. ಗಿಯಾಸುದ್ದೀನ್ ಬಲ್ಬನ್ ನಾನು ದೇವರ ಪ್ರತಿನಿಧಿ, ಸಿಜ್ದಾ ಮತ್ತು ಪೈಬೋಸ್ ಪದ್ಧತಿಗಳನ್ನು ಜಾರಿಗೆ ತರ್ತಾನೆ. ಗುಲಾಮ ಸಂತತಿ ಒಳಗಡೆ ಯಾರಪ್ಪ ಅಂದ್ರ ಆ, ಈತ ಯಾರು ಇಲ್ತಮಶ್ ನಂತರ ಈತ ರಜಿಯಾ ಸುಲ್ತಾನ ಆಳ್ವಿಕೆ ಮಾಡ್ತಾಳೆ. ಅದಾದ ನಂತರ ಆತನ ಮಗ ಏನ್ ಮಾಡ್ತಾನೆ, ಆಳ್ವಿಕೆ ಮಾಡ್ತಿರ್ತಾನೆ. ಅವನನ್ನ ಬದಿಗೊತ್ತಿ ಬಲ್ಬನ್ ಏನ್ ಮಾಡ್ತಾನಪ್ಪ ಅಂದ್ರೆ ಆಳ್ವಿಕೆ ಮಾಡ್ತಾನೆ. ಈತ ಇಲ್ಲಿ ಮಾರುಕಟ್ಟೆ ಸುಧಾರಣೆ ಕೇಳಿದಾನೆ, ಹೀಗಾಗಿ ಇದು ಆಪ್ಷನ್ಸ್ ಅಲ್ಲ. ಅಲಾವುದ್ದೀನ್ ಖಿಲ್ಜಿ ಮಾರುಕಟ್ಟೆ ಸುಧಾರಣೆಗಳನ್ನು ಜಾರಿಗೆ ತಂದಂತ ವ್ಯಕ್ತಿ. ಯಾರಾದ್ರೂ ವ್ಯಾಪಾರದಲ್ಲಿ ಏನಾದ್ರೂ ಮೋಸ ಮಾಡಿದ್ರಪ್ಪ ಅಂದ್ರ ಆ ವ್ಯಾಪಾರ ಮಾಡ್ತಿರುವಂತ ಒಬ್ಬ ವ್ಯಕ್ತಿಯ ತೊಡೆ ಮೋಸವನ್ನ ತೂಕಕ್ಕಿಡ್ತಿದ್ದಂತ ಅಷ್ಟೊಂದು ಆ, ಮಾರುಕಟ್ಟೆ ಸುಧಾರಣೆಗಳನ್ನ ಈತ ಜಾರಿಗೆ ತಂದ. ಇದು ಒಳ್ಳೆಯದು. ಇನ್ನು ಅನೇಕ ಆ, ಈ ಥರ ಗುಲಾಮ ಗುಲಾಮಗಿರಿ ಪದ್ಧತಿ ಇವ್ರ ಕಾಲದಲ್ಲಿ ಇದ್ದು ಐವತ್ತು ಸಾವಿರ ಗುಲಾಮರು ಇದ್ದ ಅಂತ ಕರಿತೀವಿ. ಇನ್ನು ಮೊಹಮ್ಮದ್ ಬಿನ್ ತುಗ್ಲಕ, ತುಗ್ಲಕ್ ಮನೆತನದಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ. ಆ, ಏನಪ್ಪ ಅಂದ್ರ ಆ, ಐಲು ದೊರೆ ಅಂತ ಕೂಡ ಕರೀತಾರೆ ಅಥವಾ ಹುಚ್ಚು ದೊರೆ ಅಂತ ಕೂಡ ಏನ್ ಮಾಡ್ತಾರಪ್ಪ ಅಂದ್ರ ಈ ಮೊಹಮ್ಮದ್ ಬಿನ್ ತುಗ್ಲಕ್ ಅಂತ ಕರೀತಾರೆ. ತನ್ನ ರಾಜಧಾನಿಯನ್ನ ದೆಹಲಿಯಿಂದ ದೇವಗಿರಿಗೆ ವರ್ಗಾವಣೆ ಮಾಡ್ತಲ್ಲ, ಅಲ್ಲಿ ಪರಿಣಾಮವಾಗಿ ಈತನನ್ನ ಈ ತರ ಕರಿತೀವಿ. ಆ ಬೆಳ್ಳಿಯ ನಾಣ್ಯಗಳು ಹೋಗಿ ತಾಮ್ರದ ನಾಣ್ಯಗಳನ್ನ ಅವೆಲ್ಲ ಏನ್ ಮಾಡ್ತಾನಪ್ಪ ಅಂದ್ರೆ ಜಾರಿಗೆ ತರ್ತಾನೆ. ಫಿರೋಜ್ ಶಾ ತುಗ್ಲಕ್ ಕಾಲುವೆಗಳ ನಿರ್ಮಾಪಕ ಅಂತ ಕೂಡ ಕರಿತೀವಿ. ಸಾಕಷ್ಟು ಸುಧಾರಣೆಗಳನ್ನು ಮಾಡ್ತಾನೆ ನೀರಾವರಿ ಒಳಗಡೆ. ಹೌದಾ? ಇಲ್ಲಿ ಅಲಾವುದ್ದೀನ್ ಖಿಲ್ಜಿ ಕೊಟ್ಟಿದ್ದಾರೆ ನೋಡ್ರಿ. ಅಲಾವುದ್ದೀನ್ ಖಿಲ್ಜಿ ಹ್ಮ್ ಆಡಳಿತ ಸುಧಾರಣೆಗಾಗಿ ಮತ್ತು ಕಾನೂನುಗಳನ್ನು ಜಾರಿಗೆ ತಂದಿದ್ದನು. ಅವುಗಳ ಪ್ರಕಾರ ಧಾರ್ಮಿಕ ದತ್ತಿಗಳು ಮತ್ತು ಭೂಮಿ ಆ, ಸರ್ಕಾರದ ಸ್ವತ್ತು ಆಯಿತು. ಗೂಢಾಚಾರ ವ್ಯವಸ್ಥೆ ಜಾರಿಗೆ ತಂದನು. ಮದ್ಯಪಾನವನ್ನು ನಿಷೇಧ ಮಾಡಿದನು. ಇದು ಇಂಪಾರ್ಟೆಂಟ್. ಇದು ಗೂಢಾಚಾರ ವ್ಯವಸ್ಥೆಯನ್ನು ಜಾರಿಗೆ ತಂದನು. ಮದ್ಯಪಾನವನ್ನು ಈತ ಏನ್ ಮಾಡ್ತಾನಪ್ಪ ಅಂದ್ರೆ ಈತ ಆಸ್ಥಾನದಲ್ಲಿ ನಿಷೇಧ ಮಾಡಿರ್ತಾನೆ. ರಾಜನ ಅನುಮತಿ ಇಲ್ಲದೆ ಕುಲೀನರು ಸಾಮಾಜಿಕ ಸಂಬಂಧ ಬೆಳೆಸಬಾರದಾಗಿತ್ತು. ಇವನು ಹಿಂದೂಗಳ ಮೇಲೆ ಒಂದು ತೆರಿಗೆ ಹಾಕ್ತಾನೆ. ಆ ತೆರಿಗೆನೇ ಯಾವಪ್ಪ ಅಂದ್ರೆ ಜಜಿಯಾ ಎಂಬ ತೆರಿಗೆಯನ್ನ ಈತ ಹೇರ್ತಾನೆ. ಮಾರುಕಟ್ಟೆ ವ್ಯಾಪಾರವನ್ನು ನಿರ್ವಹಿಸಲು ನಿಯಂತ್ರಣಾಧಿಕಾರಿಯನ್ನ ಈತ ನೇಮಿಸ್ತಾನೆ. ಈ ತರ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಸಂಬಂಧಪಟ್ಟಂತ ಅನೇಕ ಪ್ರಶ್ನೆಗಳು ತಮಗ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಈ ತರ ಪ್ರಶ್ನೆಗಳಿಗಾಗಿ ನಾನು ಇಲ್ಲಿ ವಿಡಿಯೋ ಮಾಡಿ ಹಾಕ್ತಿರ್ತಿರ್ತಾನೆ. ಯಾಕಂದ್ರೆ ಇದು ಲೈವ್ ಮಾಡಕ್ ಹೋದ್ರೆ ಇದು ಏನಾಗಿರ್ತದಪ್ಪ ಅಂದ್ರೆ ಫೋಕಸ್ಸಿಗೆ ಆಗಕ್ಕೆ.
ಬ್ಲಿಂಕ್ ಆಗ್ತದೆ, ಅದಕ್ಕೆ ಲೈವ್ನಲ್ಲಿ ಹೇಳೋಕ್ಕಾಗ್ತಿಲ್ಲ. ವಿಡಿಯೋ ಮಾಡಿ ಏನು ಮಾಡ್ತಾನಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತಾ ಇರ್ತಿರ್ತಾನೆ, ನೋಡ್ಕೊಡ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಈ ಥರ ಸಾಕಷ್ಟು ಪ್ರಶ್ನೆಗಳು ಹಿಂದೆ ಅಪ್ಲೋಡ್ ಮಾಡಿದ್ದೀನಿ, ಅವೆಲ್ಲವೂ ಸಿಗ್ತಾವ, ನೋಡ್ಕೊಡ್ರಿ. ಧನ್ಯವಾದಗಳು.